Hi friends, welcome back to Dream Day channel. ಹಾಗೆ ನಮ್ಮ ಚಾನಲ್ ಇಷ್ಟವಾದಲ್ಲಿ ಪ್ಲೀಸ್ subscribe ಮಾಡಿ, ಸಪೋರ್ಟ್ ಮಾಡಿ. ಹಾಗೆ subscribe ಮಾಡಿದವರು ಅನ್ಸಬ್ಸ್ಕ್ರೈಬ್ ಮಾಡಬೇಡಿ. ಇವತ್ತು ನಾನು ಕುಕ್ಕರ್ನಲ್ಲಿ ಬೇಯಿಸಿ ಮಾಡುವ ಟೈಸನ್ ಕೋಳಿಯ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ನಾನು ಇದಕ್ಕೆ ಈಗ ಇಲ್ಲಿ ಯಾವುದೇ ತೆಂಗಿನಕಾಯಿ ತುರಿ ಹಾಗೂ ಗರಂ ಮಸಾಲೆ ಪೌಡರನ್ನು ಯೂಸ್ ಮಾಡ್ತಾ ಇಲ್ಲ, ಯಾಕೆಂದರೆ ಅದು ನಮಗೆ ಇಷ್ಟ ಇಲ್ಲ. ನೋಡಿ ಎಷ್ಟು ಚೆಂದ ಬರ್ತದೆ. ಹಾಗೆ ಅದಕ್ಕೆ ಬೇಕಾದಂಥ ಮಸಾಲೆಯನ್ನು ರೆಡಿ ಮಾಡಿಟ್ಕೊಳ್ಳುವ. ಬ್ಯಾಡಿಗೆ ಮೆಣಸಿನಕಾಯಿ, ಕೊತ್ತಂಬರಿ ಹಾಗೆ ಜೀರಿಗೆ ತಗೊಂಡಿದ್ದೇನೆ. ನೋಡಿ, ಇದನ್ನಿನ್ನು ಚೆಂದ ಮಾಡಿ ಸ್ವಲ್ಪ ಆಯಿಲ್ ಹಾಕಿ ಡ್ರೈ ಫ್ರೈ ಮಾಡುವ. ಯಾಕೆಂದರೆ ಅದನ್ನಿನ್ನು ಫ್ರೈ ಮಾಡಿದ ಮಸಾಲೆಯನ್ನು ಮಿಕ್ಸಿಗೆ ಹಾಕಿ ಚೆಂದ ಮಾಡಿ ರುಬ್ಬಬೇಕು. ಅದಕ್ಕೆ ನೋಡಿ ಚೆಂದ ಮಾಡಿ ಫ್ರೈ ಮಾಡುವ, ಅದು ಕರಚಬಾರ್ದು. ಕರಚಿದರೆ ಅಷ್ಟು ಚೆಂದ ಟೇಸ್ಟ್ ಬರಲ್ಲ. ಸ್ವಲ್ಪವಾಗಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡುವ. ಮಸಾಲೆಯನ್ನು ಫ್ರೈ ಮಾಡಿ ಆಯಿತು. ಅದನ್ನಿನ್ನು ಮಿಕ್ಸರಿಗೆ ಹಾಕಿ ಚೆಂದ ಮಾಡಿ ಪುಡಿ ಮಾಡುವ. ನಾವು ಯಾವುದೇ ಪೌಡ್ರನ್ನು ಅಂಗಡಿಯಲ್ಲಿ ಪರ್ಚೇಸ್ ಮಾಡ್ತಾ ಇಲ್ಲ, ನಾವು ಮನೆಯಲ್ಲೇ ಮಾಡಿ ಪುಡಿ ಮಾಡ್ತಾ ಇದ್ದೇವೆ. ನೋಡಿ ಎಷ್ಟು ಚೆಂದ ಪುಡಿಯಾಗಿದೆ ನೋಡಿ. ನೋಡಿ ಚೆಂದಾಗಿದೆ. ಬೇಕಾದಾಗೆ ಮಾಡಿಟ್ಕೊಂಡು ನಂತರ ನಾವು ಯೂಸ್ ಮಾಡ್ತೇವೆ, ಇಲ್ಲ ಮೊದಲೇ ಮಾಡಿಡೋದಿಲ್ಲ. ನೋಡಿ, ಇದಕ್ಕಿನ್ನು ತರಕಾರಿ ಬೇಕಾದ ಟೊಮೆಟೊ ಮತ್ತು ಈರುಳ್ಳಿ ಮೊದಲೇ ಹೆಚ್ಚಿಟ್ಕೊಂಡಿದ್ದೇನೆ. ಸ್ವಲ್ಪ ಬೆಳ್ಳುಳ್ಳಿ, ಲವಂಗ, ಚಕ್ಕೆ, ಏಲಕ್ಕಿ ತಗೊಂಡಿದ್ದೇನೆ. ಸ್ಟವ್ ಆನ್ ಮಾಡುವ. ಸಣ್ಣ ಕುಕ್ಕರನ್ನು ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಬೆಳ್ಳುಳ್ಳಿ ಹಾಗೆ ಸಾಸಿವೆ ಹಾಗೆ ಚಕ್ಕೆ, ಲವಂಗ ಹಾಗೆ ಎಲೆ ಎಲ್ಲ ಆ್ಯಡ್ ಮಾಡ್ತಾಯಿದ್ದೇನೆ. ಹಾಗೆ ಇದು ಒಣಮೆಣಸಿನ ಕಾಳು ಆ್ಯಡ್ ಮಾಡ್ತಾಯಿದ್ದೇನೆ. ನಿಮಗೆ ಬೇಕಾದಲ್ಲಿ ಗರಂ ಮಸಾಲೆ ಐಟಮನ್ನು ಪುಡಿ ಮಾಡಿಟ್ಕೊಳ್ಬೋದು, ನಾನಿಲ್ಲಿ ಪುಡಿ ಮಾಡ್ತಾ ಇಲ್ಲ. ನೋಡಿ, ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ ಒಗ್ಗರಣೆಗೆ. ಇನ್ನು ಅದನ್ನು ಚೆಂದ ಮಾಡಿ ಫ್ರೈ ಮಾಡುವ. ಚೆಂದ ಮಾಡಿ ಫ್ರೈ ಆದ ನಂತರ ಅದಕ್ಕೆ ಇನ್ನು ಹೆಚ್ಚಿಟ್ಟ ಟೊಮೆಟೊವನ್ನೊಂದು ಸೇರಿಸುವ. ಹಾಗೆ ಟೊಮೆಟೊ ಸಹ ಚೆಂದ ಮಾಡಿ ಫ್ರೈ ಮಾಡುವ. ಆನಂತರ 1 ಕಿಲೋ ಟೈಸನ್ ಕೋಳಿಯನ್ನು ಚೆಂದ ವಾಶ್ ಮಾಡಿಟ್ಟದನ್ನು ಕುಕ್ಕರ್ಗೆ ಆ್ಯಡ್ ಮಾಡುವ. ನಂತರ ಅರಶಿನ ಹಾಗೆ ಕಲ್ಲುಪ್ಪನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಆ್ಯಡ್ ಮಾಡಿಬಿಟ್ಟು ಚೆಂದ ಮಾಡಿ ಮಗುಚಿ ನಂತರ ಅದಕ್ಕೆ ಹುಣಸೆ ಹುಳಿಯ ರಸವನ್ನು ಸೇರಿಸ್ತಾ ಇದ್ದೇನೆ. ಹಾಗೆ ಕುಕ್ಕರನ್ನು ಮುಚ್ಚಿಟ್ಟು ಒಂದು 3 ವಿಸಿಲ್ ಬರುವ ತನಕ ಹಾಗೆ ಇಡಿ, ಚೆಂದವಾಗಿ ಬೇಯಿಸಬೇಕಾಗ್ತದೆ. ನಂತರ ವಿಸಿಲಾಗಿ ನಂತರ ನೋಡಿ ಎಷ್ಟು ಚೆಂದ ಬೆಂದಿದೆ ಅಲ್ವಾ. ಆನಂತರ ಇದನ್ನು ದೊಡ್ಡ ಬಾಣಲೆಗೆ ಹಾಕಿ ನಂತರ ಚೆಂದ ನೋಡಿ ಕುದಿ ಬರ್ತಾ ಇದೆ. ಆನಂತರ ಇದಕ್ಕೆ ನಾವು ಮೊದಲೇ ಪೌಡರ್ ರೆಡಿ ಮಾಡಿಟ್ಕೊಂಡಿದ್ದೇವೆ ಅಲ್ಲ ಮಿಕ್ಸಿಯಲ್ಲಿ, ಅದನ್ನು ಸೇರಿಸುವ. ನೋಡಿ ಸೇರಿಸಿ ಆಯಿತು.
ಉಪ್ಪು ಬೇಕಾದಲ್ಲಿ ಸೇರಿಸ್ಬೋದು.
ನೋಡಿ ಚಂದ ಕುದಿ ಬರುವ ತನಕ ಹಾಗೆ ಬಿಡಿ. ಇದು ಅನ್ನಕ್ಕಂತೂ ತುಂಬ ಟೇಸ್ಟಿ ಆಗ್ತದೆ. ಹಾಗೆ ನಾವು ಯಾವುದೇ ರೊಟ್ಟಿ ಆಗ್ಬೋದು, ಎಂಥದಕ್ಕೆ ಸಹ ಯೂಸ್ ಮಾಡ್ಬೋದು, ತುಂಬ ಟೇಸ್ಟಿ ಆಗ್ತದೆ. ನೋಡಿ ಎಷ್ಟು ಚಂದ ಬಂದಿದೆ ಅಲ್ವಾ.
ಇದನ್ನು ಇಲ್ಲಿಗೆ ಎಂಡ್ ಮಾಡುವ. ನೆಕ್ಸ್ಟ್ ಬ್ಲಾಗಲ್ಲಿ ಮೀಟ್ ಮಾಡುವ ಫ್ರೆಂಡ್ಸ್. ವಾಚ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you so much.